Friends, good afternoon, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ಚಾರು ಸೂಪರು. ಎಲ್ರಿಗೂ ಮಹಾಲಯ ಅಮಾವಾಸ್ಯೆ ಹಬ್ಬದ ಆರ್ಥಿಕ ಶುಭಾಶಯಗಳು. ತುಂಬ ಜನ ಆಚರಿಸ್ತಾರೆ, ತುಂಬ ಜನ ಆಚರಿಸಲ್ಲ. ಅದರಲ್ಲೂ ನಮ್ಮ ಮನೇಲಿ ನಾವು ಆಚರಿಸಲ್ಲ. ನಿಮ್ಮೆಲ್ಲ ಆಚರಿಸ್ತೀರಾ? ನೀವೆಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ವಿಡಿಯೋದು ಸೂಪರಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಮಧ್ಯಾಹ್ನ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಕರೆಂಟ್ ಮೇಲೆ ನಂಬಿಕೆ ಇರಲ್ಲ ಫ್ರೆಂಡ್ಸ್, ಏನಂತ ಗೊತ್ತಿಲ್ಲ. ಸಾಂಬಾರು ಮಾಡ್ತಾಯಿದ್ದೀನಿ, ಪಾಲಕ್ ಸೊಪ್ಪು ಸಾಂಬಾರು. ಏನು ಟೊಮೆಟೊ, ಈರುಳ್ಳಿ, ಬೇಳೆನ ಕುಕ್ಕರಲ್ಲಿ ಹಾಕಿ ವಿಸಲ್ ಹೊಡಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪು ನೋಡಿ ಕಟ್ ಮಾಡಿಟ್ಟಿದ್ದೀನಿ. ಆಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಾ, ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಲಾ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಯೋಚನೆ ಮಾಡ್ತಾ ವಿಡಿಯೋ ಮಾಡಿದೆ, ಏನೋ ಒಂದು ಮಾಡೋಣ. ಚಾರು ಮೇಲೆ ಓನರ್ ಮನೆಗೆ ಹೋಗಿದ್ದಾಳೆ. ಇವತ್ತು ಆಂಟಿ ಮನೇಲಿ ಇದ್ದಾರೆ. ಅವ್ರ ಮನೇಲಿ ಮಹಾಲಯ ಅಮಾವಾಸ್ಯೆ ಹಬ್ಬ ಮಾಡ್ತಾ ಇದ್ದಾರೆ. ಅವಳು ಊಟ ಮಾಡ್ಕೊಂಡೆಲ್ಲ ಬಂದಾಯ್ತು. ಮನೆ ಬೇಗ ಊಟ ಮಾಡಿದ್ದಾರೆ. ಬೆಳಗ್ಗೆ ತಿಂಡಿ ತಿನ್ನಲ್ಲ, ಮಧ್ಯಾಹ್ನ ಡೈರೆಕ್ಟ್ ಊಟ ಆಗುತ್ತೆ ಫ್ರೆಂಡ್ಸ್. ಕೂದಲು ಮಾತ್ರ ಸಿಕ್ಕಾಪಟ್ಟೆ ಉದುರ್ತದೆ ಫ್ರೆಂಡ್ಸ್. ಅದಕ್ಕೆ ಏನು ಔಷಧಿ ಕಂಡುಹಿಡಿಬೇಕೋ ಗೊತ್ತಾಗ್ತಾ ಇಲ್ಲ. ಏನು ಹಚ್ಚಿದ್ರು ಆಗ್ತಾಯಿಲ್ಲ ನೋಡಿ. ಏನು ಹೇಳಿ ನೋಡೋಣ. ತೆಂಗಿನಕಾಯಿ ತೆಂಗಿನಕಾಯಿ ಚೂರು ತೆಂಗಿನಕಾಯಿ ಚೂರು ಹಿಂಗೆ ಮಾಡಿ ಮುಖ ಹಚ್ಕೊಬಿಟ್ರೆ ಆಗೋಯ್ತು. ಅನ್ನ ಮಾಡಬೇಕು, ಸಾರು ಮಾಡಬೇಕು. ಅವ್ರ ಮನೆಯಲ್ಲಿ ಹೋಳಿಗೆ ಕೊಟ್ಟು ಹೋಗಿದ್ದಾರೆ. ಚಾದಂತ ಆಲ್ರೆಡಿ ಊಟ ಎಲ್ಲ ಆಯಿತು. ಅದು ಒಂದು ಆಮೇಲೆ ಊಟ ಮಾಡಿಸ್ಬೇಕು, ಯಾಕಂದ್ರೆ ಬೇಗ ಊಟ ಮಾಡೋದು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಾ, ಸ್ವಲ್ಪ ಉಪ್ಪಿಟ್ಟು ತಿಂದು ಆಮೇಲೆ ಟಿ ವಿ ನೋಡ್ತಾ ಕೂತ್ಕೊಂಡು ಅವ್ರ ಮನೆಗೆ ಹೋಗಿದ್ಲು. ಊಟ ಮಾಡಿ ಕಳ್ಸಿದ್ದಾರೆ. ಊಟ ಮಾಡ್ಕೊಬಂದು ಆಟ ಆಡ್ಕೊಂಡು ಸ್ವಲ್ಪ ಅದೇ ಬಂದು ಸ್ನಾನ ಮಾಡಿಸಿ ಕಳಿಸಿದೆ. ರೆಡಿ ಆದ್ಲು, ಬಾಯ್ ಅಂತ ಹೇಳಕ್ಕೆ ಹೋದ್ಲು ಫ್ರೆಂಡ್ಸ್. ಅಲ್ಲಿ ಆಟ ಆಡ್ತಾ ಇದ್ದಾಳೆ. ನಾನು ಬೆಳ್ಳುಳ್ಳಿ ಶುಂಠಿ ಚಚ್ಚನ ಅಂತ ಹೇಳ್ಬಿಟ್ಟು ಶುಂಠಿ ಸಿಕ್ಕಿಲ್ಲ ಫ್ರೆಂಡ್ಸ್. ಕಾಲ್ ಬರ್ತಾಯಿದ್ದಾರೆ. ನನ್ನ ಹಸ್ಬೆಂಡ್ ಫೋನ್ ಮಾಡ್ತಾಯಿದ್ರು ಫ್ರೆಂಡ್ಸ್, ಅದಕ್ಕೆ ವೀಡಿಯೋ ಕಟ್ ಕಟ್ ಮಾಡಬೇಕಾಗತ್ತೆ. ತಿರುಪತಿ ಹೋಗಿದ್ದಾರೆ, ತಿರುಪತಿಯಿಂದ ಚೆನ್ನೈಗೆ ಹೋಗ್ತಾ ಇದ್ದಾರೆ. ಅದೇ ಫ್ರೆಂಡ್ಸ್, ಬಂದು ಸ್ನಾನ ಮಾಡಿಕೊಂಡು ನಂಗೆ ಬಾಯ್ ಬಾಯ್ ಮಾಡೋಕೆ ಹೋದ್ಲು. ನಾನು ಇನ್ನೇನು ಮಾಡಲಿ, ಬೇಡ ಅಂದರೂ ಹೋಗ್ತಾಳೆ. ಇವಾಗ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅದೇ ಶುಂಠಿ ಬೆಳ್ಳುಳ್ಳಿ ಜಜ್ಜನ ಅಂತ ಕೂತ್ಕೊಂಡೆ ಫ್ರೆಂಡ್ಸ್. ಯಾಕೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕೆ ಮನ್ಸು ಬರಲಿಲ್ಲ. ನ್ಯಾಚುರಲ್ ನ್ಯಾಚುರಲ್ ಆಗಿರ್ಬೇಕಲ್ಲ, ಯೂಸ್ ಮಾಡಲ್ಲ ಅಂತಲ್ಲ ಫ್ರೆಂಡ್ಸ್, ಇದಕ್ಕೆಲ್ಲ ಬೇಡ ಅಂತ. ಬಾಕಿದಕ್ಕೆ ಹಾಕೋಕೆ ಓಕೆ, ಇದಕ್ಕೆ ಬೇಡ ಅನಿಸ್ತು. ಅವ್ಳು ಸದ್ಯ ಬರಲ್ಲ ಇವಾಗ. ಅವಳಿಗೆಲ್ಲ ಬೇಜಾರು ಬರಬೇಕು, ಬರ್ತಾರೆ. ನನ್ನ ನೆನಪಾದಷ್ಟೇ ಬರ್ತಾರೆ, ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ ಅಷ್ಟೇ. ನಂಗೆ ಅವ್ನು ಬಿಟ್ಟಿರೋಕ್ಕಾಗಲ್ಲ. ಅವಳಿಗೆಲ್ಲ ಆಟ ಆಡೋಕೆ ಹೋಗ್ತಾರೆ, ಬೈಸ್ಕೊತಾರೆ, ಬೇಜಾರು ಮಾಡ್ಕೊ ಬರ್ತಾಳೆ. ಅದು ನೋಡಿ ನಂಗೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಮಾಡೋಣ ಬೇಗ ಬೇಗ ಅಂತ ಹೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾನು ಹೊಸದಾಗಿ ಕಲ್ತಿದ್ದೀನಲ್ಲ, ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಸಲ ಮಾಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಶುಂಠಿ ಮತ್ತು ಜಾಸ್ತಿ ಅದು ಸಾಂಬಾರು ಪೌಡ್ರ್ ಹಾಕೊತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಫ್ರೆಂಡ್ಸ್, ಸೊಪ್ಪೆಲ್ಲ ಬೆಂದಿದೆ. ಇವಾಗ ಬೇಳೆಲ್ಲ ಹಾಕೋಣ. ನಾನು ಈರುಳ್ಳಿ, ಟೊಮೆಟೊ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಅದೆಲ್ಲ ಮಿಕ್ಸ್ ಮಾಡೋಣ. ನಂಗೆ ಪಾಲಕ್ ಸೊಪ್ಪು ಸಾಂಬಾರು ಇಷ್ಟ ಆಗುತ್ತೆ ಫ್ರೆಂಡ್ಸ್, ಆರೋಗ್ಯಕ್ಕೂ ಒಳ್ಳೆಯದು. ನೀರು ಹಾಕೋಬಿಡೋಣ. ಒಬ್ಬೊಬ್ಬರು ಫ್ರೆಂಡ್ಸ್ ಇದು ಮಾಡ್ತಾರೆ, ರುಬ್ ನಾನು ಒಂದ್ಸಲ ರುಬ್ಬಿ ಹಾಕಿದ್ದೀನಿ, ಬಟ್ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಒಂದು ಕುದಿ ಬರಲಿ, ಅಲ್ಲಿ ತನಕ ಪ್ಲೇಟ್ ಮುಚ್ಚಿಡೋಣ. ಅನ್ನಕ್ಕೆ ರೆಡಿ ಮಾಡ್ಕೊತೀನಿ ನಾನು. ಹಾಯ್ ಫ್ರೆಂಡ್ಸ್, ಎಲ್ಲರದ್ದು ಟೀ ಕಾಫಿ ಆಯಿತಾ? ಊಟನೂ ಆಯಿತಾ? ಸ್ವಲ್ಪ ಲೇಟು, ಎಂಟು ಗಂಟೆ ಆಯ್ತಲ್ಲ, ಎಂಟು ಐದು ಆಯಿತು, ಎಂಟುವರೆ ಹಂಗೆ ಊಟ ಮಾಡ್ತೀನಿ. ಹ್ಞೂ ಕಾಫಿ ಅಂತೂ ಆಯಿತು. ಹ್ಞೂ ಓ ಚಾರಿನೇ. ನಮ್ಮಮ್ಮ ಫೋನ್ ಮಾಡಿದರು, ಅಮ್ಮನ ಹತ್ರ ಇಷ್ಟೊತ್ತು ತನಕ ಮಾತಾಡಿದೆ. ಇವಾಗ ವಿಡಿಯೋ ಮಾಡೋದಂತ ಸ್ಟಾರ್ಟ್ ಮಾಡ್ಕೊಂಡೆ. ಮಾತಾಡು, ಹಾಯ್ ಮಾಡು. ಹ್ಞೂ ಗೊಂಬೆ ಹಾಯ್ ಮಾಡು, ಹಾಯ್ ಮಾಡು. ಎಲ್ಲಿ ಮಮ್ಮ ಆಯಿತು, ಮಮ್ಮ ಆಯಿತು. ಆ ಟಿ ವಿಯಲ್ಲಿ ಏನಾದ್ರು ನಿನಗಾಗಿ ಧಾರಾವಾಹಿಯಲ್ಲಿ ಒಂದು ಗೊಂಬೆ ಬಂದಿದೆಯಲ್ಲ, ಅದು ನೋಡ್ಕೊಂಡು ನಂಗೂ ಬೇಕು ಅಂತ ಇದ್ದಾರೆ. ಹ್ಞೂ ಹ್ಞೂ ಅಂತ. ಹ್ಞೂ ಓಕೆ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾ ಇದ್ದೀರಾ? ಇವತ್ತೆಲ್ಲ ಹಬ್ಬ ಅಲ್ವಾ, ಪಿತೃಪಕ್ಷ. ನಮ್ಮ ಮನೇಲೂ ಮಾಡಿದ್ರಂತೆ, ನಾನ್ ವೆಜ್ ಮಾಡಿದ್ರಂತೆ. ನಾವು ನಾವು ಮಾಡಲ್ಲ, ನಂಗಾಗಲಿ ನನ್ನ ಗಂಡಾಗಲಿ ಮಾಡಲ್ಲ, ಯಾಕಂದರೆ ನಮಗೆಲ್ಲ ಇದ್ದಾರೆ, ನಾವು ಮಾಡಂಗಿಲ್ಲ. ಸಾರಿ, ಒಂದು ಹಸ್ಬೆಂಡ್ ಮನೆಯವರು ಜೊತೆ ಸೇರಿ ಮಾಡಬೇಕು ತಡಿಯೇ, ಇಲ್ಲ ಅಂದರೆ ಮಾಡಂಗಿಲ್ಲ. ಅದು ಬಿಟ್ಟರೆ ನಮ್ಮ ಅಮ್ಮನ ಮನೇಲಾದರೂ ಅಷ್ಟೇ ಇದಲ್ಲ, ನಮ್ಮ ಅಪ್ಪಂದಕ್ಕೊಂದು ಹೋಗ್ತೀವಿ ಅಷ್ಟೇ ಫ್ರೆಂಡ್ಸ್, ಮತ್ತೇನಿಲ್ಲ. ಕೋಪ ಮಾಡ್ಕೊಂಡಿದ್ದಾಳೆ, ಅಲ್ಲಿ ಇಡ್ಬೇಕಂತ ಫ್ರೆಂಡ್ಸ್, ಅಲ್ಲಿ ಇಡ್ತೀನಿ. ಅವಳು ಮಾತಾಡ್ತಾಳಂತ, ಆಡ್ತಾಳೋ ಏನು ಮಾಡ್ತಾಳೋ. ಹ್ಞೂ ಹೋಗು. ಹ್ಞೂ
ಬೆಂಗಳೂರಲ್ಲಿ ಈ ವರ್ಷ ನಾನ್ ಸ್ಟಾಪ್ ಆಗಿ ಮಳೆ ಸುರಿತಾನೆ ಇದೆ ಚಿಕ್ಕಮ್ಮ. ಈ ಬಿಸಿಲು ಬಂದ್ರೆ ಸಾಕು, ಹಬ್ಬ ಮಾಡ್ತೀವಿ ಅನ್ನೋ ಥರ ಆಗಿದೆ. ನಿಜ.
ಮಾವ,
Thank you, thank you.
ನೀನೇನು ಕೆಲಸ ಮಾಡ್ತಿದ್ಯಾ? ರೂಪಲ್ಲಿ ನೀವು ನಿಮ್ಮ ಮಗಳು ತಿನ್ಸೋದಕ್ಕೂ ಆಯಾ ತಿನ್ಸೋದಕ್ಕೂ ಏನ್ ವ್ಯತ್ಯಾಸ? ನಾನ್ ತಿನ್ಸುವಾಗ ಅದರಲ್ಲಿ ಅಕ್ಕರೆ, ಪ್ರೀತಿ ಬೆರ್ತಿರುತ್ತೆ.
ಚಿಕ್ಕಮ್ಮ, ಇವಾಗ ಇವಳು ಅದನ್ನೇ ಮಾಡ್ತಾರೆ. ಭಾಮಿನಿ, ದಿನ ಎಷ್ಟು ಹೊತ್ತು ವಾಕಿಂಗ್ ಮಾಡ್ತೀಯ ನೀನು?
ಅರ್ಧ ಗಂಟೆ. ನಿಮಗೆ ಕಾಫಿ ಕೊಡ್ಲಾ ಅತ್ತೆ? ನನಗೆ ಕಾಫಿ ಎಲ್ಲ ಬೇಡ, ನಾನು ಡಯಟ್ ಅಲ್ಲಿ ಜ್ಯೂಸ್ ಕೊಡು.
ಏ ಭಾಮಿನಿ, ದಿನ ಮನೆಯಲ್ಲಿ ಒಂದಷ್ಟು ವಾಕಿಂಗ್ ಮಾಡು, ದೇಹದಲ್ಲಿರೋ ಕೊಬ್ಬು ತಾನಾಗೆ ಕರಗುತ್ತೆ.
ಹ್ಮ್
ನಾನು ನಿಮ್ಮಾಗಿ ಫಿಟ್ ಆಗಿ ಹೆಂಗಾಗಿದ್ದೀನಿ ಅಂತ ನಿಮ್ಗೆ ಹೊಟ್ಟೆ ಉರಿ.
ನೀನ್ ಕುತ್ಕೊಂಡ್ ಮಾಡು.
ನನಗೆ ಇದರಲ್ಲಿ ಸಕ್ಕರೆ ಕಮ್ಮಿ ಇದೆ ಅನ್ಸುತ್ತೆ.
ಚಲೋ.
ಇದಲ್ಲ.
ಹೌದಾ? ಹ್ಮ್, ಹೌದು, ಸರಿಯಾಗಿ ಇದೆ. ಇದು ಮತ್ತೆ ನನಗೆ ಆ ಥರ ಅನಿಸ್ತಾ ಇದೆ. ಒಂದು ಬಿಡಿ. ಹಾ, ಅದ್ಭುತ, ಅತ್ಯದ್ಭುತ. ಈಗ
ಯಾಕೆ ನಗ್ತಾ ಇದ್ದೀರಾ ಮಾವ?
ನಮ್ಮ ಕಾಲದ ಟ್ರಿಕ್ಗಳನ್ನೆಲ್ಲ ಈಗ ಇವನು ಬಳಸ್ತಾ ಇದ್ದಾನಲ್ಲ, ಇದನ್ನ
ಏಯ್.
ಏನಾಯ್ತು?
ಹ್ಮ್ ಹ್ಮ್ ನೀವು ಮೊಬೈಲ್ ಮುಟ್ಬೇಡ ಚಾರು.
ಹಾಗಿದ್ರೆ
ಹ್ಮ್ ಟಾ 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 ಟಾ.
ಇನ್ಫೆಕ್ಷನ್
ಆ.
ಕೆಲಸ ಮಾಡಿದ್ರೆ ಗಾರೆ ಕೆಲಸ ಮಾಡೋರೆಲ್ಲ ಬಿಟ್ಟು ಬಿಟ್ಟು ಭಯದಿಂದ ಬಂದ್ರು.
ಚಿತ್ತೂರು ಫ್ಲೈಟ್ ಅರೇಂಜ್ ಮಾಡಿ, ಎಲ್ಲ ರೆಡಿ ಮಾಡಿ, ಎಲ್ಲ ನೋಡ್ಕೊಳ್ಳಿ. ಓಕೆ ಸರ್, ಬನ್ನಿ ಬನ್ನಿ. ಅವತ್ತು ಚಿತ್ರಾಪುರ ಒಂದು ಹೋಗೋಣ ಅಂದಾಗ ಬೇಡ ಅಂದೆ. ಇವತ್ತು ನಿನ್ ಕೈಲಿ ಅವ್ರು ಚೆನ್ನಾಗಿ ಮಾಡಿದ್ರು ಅದು ಯಾಕೆ?
ದುಡ್ಡಿನ ಬಲದಿಂದ ಯಾರು ಬೇಕಾದ್ರೂ ಮಾಡ್ಕೋಬಹುದು ಅಂತ ನೀವು ಅನ್ಕೊಂಡಿದ್ರಿ, ಅದು ನಿಮ್ಮ ಅಹಂಕಾರ ತೋರಿಸುತ್ತೆ. ಕಾರ್ ನಿಲ್ಲಿಸಿ, ನಾನು ಬಸ್ಸಲ್ಲಿ ಹೋಗ್ತೀನಿ.
ಮನೆ ಕ್ಲೋಸ್ ಮಾಡ್ದಿಲ್ಲ.
ಯಾವ ಗ್ಯಾರಂಟಿ? ಮದುವೆ ಮಾಡ್ಕೊಂಡು ಒಂದು ವರ್ಷದಲ್ಲಿ ನನ್ನನ್ನು ಬಿಟ್ಟು ಹಾಕಿ ನಡ್ದಾರಿಯಲ್ಲಿ ಬಿಟ್ಬಿಟ್ರೆ?
ಫ್ರೆಂಡ್ಸ್, ಅವ್ರು ಸ್ನಾನ ಮಾಡ್ತಾಳಂತೆ ಇವಾಗ. ಶೋಕೆ ಶೋಕೆ ಅಂದ್ರೆ ಸೋಪು ಅಂತ. ಈಗ ನೋಡಿ ಸ್ನಾನ ಮಾಡ್ತಾ.
ಅದು ನಿಮ್ಮ ಅಕೌಂಟ್
ಏ ಛೇ,
ವಿಜಯ್ ಟ್ವೆಂಟಿ ಫೋರ್ ಅವರ್ಸ್ ಹೊಸ ಫ್ಯಾಕ್ಟರಿನಲ್ಲಿ ಇದೆಯಲ್ಲ, ಆಗಾಗ ಹಳೆ ಫ್ಯಾಕ್ಟರಿಗೆಲ್ಲ ಹೋಗ್ಬೋದಲ್ಲ, ಆ ಫ್ಯಾಕ್ಟರಿ ನೋಡ್ಕೊಳ್ತಾನೆ.
ಹ್ಮ್ ಸ್ನಾನ ಮಾಡ್ತಾ ಇದ್ದಾಳೆ ನೋಡಿ ಸೋಪ್ ಹಚ್ಕೊಂಡು.
ನಿನ್ನೆ ಮ್ಯಾನೇಜರ್ ಆಗಿರೋದು, ನಾನು ಅಲ್ಲಿ ಬರೋದಿಲ್ಲ, ನೀನೆಲ್ಲ ನೋಡು. ಹೇಳು ಶಂಕರ್. ಹ್ಮ್ ಏ ಏನಿಲ್ಲ, ನೀನ್ ತಂಗಿ ಎಲ್ಲ ಅದಕ್ಕೆ.
ಹಾ ಸ್ನಾನ ಮಾಡು, ಸ್ನಾನ ಮಾಡು. ನೋಡಿ ಫ್ರೆಂಡ್ಸ್, ಸ್ನಾನ ಮಾಡೋದು ಹೆಂಗಂತ ತೋರಿಸ್ತಾರೆ. ಹ್ಮ್ ಕುತ್ಕೊಂಡು ನೋಡಿ, ಕುತ್ಕೊಂಡೆಲ್ಲ ಸ್ನಾನ ಮಾಡೋದು ಆಯ್ತಾ? ಸೋಪ್ ಹಚ್ಚಿ ಸ್ನಾನ ನೀರು ಹಾಕೊಳ್ಳೋದಿಲ್ವಾ? ಸೋಪ್ ಹಚ್ಕೊಂಡು ಆಯ್ತಾ? ನನಗೆಲ್ಲ ನೀರು ಹಾಕ ಮತ್ತೆ
ತುಂಬಾ ಚೆನ್ನಾಗಿ ಗೊತ್ತು. ಅವ್ರು ಎಷ್ಟು ತಪ್ಪಾಯ್ತು ಅಂತ ತಿಳ್ಕೊಂಡ್ರು ರಾಧನ ಮನಸ್ಸು ಕರಗಲಿಲ್ಲ. ಅದಕ್ಕೆ ನೀವಾದ್ರೂ ಒಂದ್ಸಲ
ನೋಡಿ ಡ್ಯಾನ್ಸ್ ಮಾಡ್ಕೊಂಡು ಸ್ನಾನ ಮಾಡೋದು.
ನಮ್ಮ ಖಂಡಿತ ಬರ್ತಾಳೆ.
ನೋಡಿ ಡ್ಯಾನ್ಸ್ ಮಾಡ್ಕೊಂಡು ಸ್ನಾನ ಮಾಡೋರ್ನೆಲ್ಲ ನೋಡಿದ್ರ ನೀವು?
ಸರಿಯಾಗಿ ಬರ್ತಾಳೆ ವಿನ ನನ್ನ ಮಗನಿಗೆ ಹೆಂಡತಿ
ಅವ್ಳು ಗಾಡಿ ಮೇಲೆ ಕುತ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್.
ಸಂಸಾರ ನಡೆಸುವುದರಲ್ಲಿ ಅರ್ಥನೇ ಇಲ್ಲ. ತಾಯಿಯಾದ ರಾಧಾ ಮನಸ್ಸು
ಫಸ್ಟ್ ಸ್ಟಾರ್ಟಿಂಗ್ ತಂದಾಗ ಅವ್ಳು ಕುತ್ಕೊಳ್ಳೋದಿಲ್ಲ ಇತ್ತು, ಇವಾಗ ಸ್ವಲ್ಪ ರೂಢಿ ಆಗಿದೆ. ಇವಾಗ ನಾ ಅವಾಗ ನಾನೇ ಆಡೋದಾಗಿತ್ತು, ಅವ್ಳು ಹಿಂಗೆ ಕುತ್ಕೊಂತಿದ್ಲು, ನಾನು ಆಡ್ಸ್ತಿದ್ದೆ, ಹೋಗೋದಿಲ್ಲ, ಹಿಂಗೆ ಕುತ್ಕೊಂಡು ಆಡ್ಸೋದಾಗಿತ್ತು ಫ್ರೆಂಡ್ಸ್ ಅವಳೆ. ಲಾಸ್ಟ್ ಇಯರ್ ತಗೊಬಂದಿದ್ದೆ.
ವಿಜಯ್ ಬರ್ತಾ ಇದ್ದಾನೆ.
ಬಾಯ್. ಎಲ್ಲೋಗ್ತೀಯಾ ಬಾಯ್ ಅನ್ಕೊಂಡು? ಎಲ್ಲೋಗ್ತೀಯಾ? ಎಲ್ಲೋಗ್ತಾಳ?
ನೀ ಹಾಗೆ ಮಾಡ್ಕೊ ಮಾಡ್ಬಿಟ್ರೆ ನಾನು ಆಡ್ಕೊಂತೀನಿ.
ಸ್ನಾನ ಆಡ್ಬಿಟ್ರೆ. Okay bye. Soap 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 ಏನ? One two. Friends, ಇಲ್ಲಿ ಇರೋದಕ್ಕೆ ಅವಳಿಗೆ ಸ್ವಲ್ಪ ಆಟ ಆಡೋಕ್ ಜಾಗ ಇಲ್ಲ, ಎಲ್ಲಾಗಿದ್ರೆ ಜಾಗ ಫುಲ್ ಇತ್ತು ಅವಳಿಗೆ.
Good morning, Nana.
ಮಾತನಾಡಿಲ್ಲಪ್ಪ.
Many, many happy returns of the day.
No bike no
ಅಮ್ಮ, ನಮ್ಮ ರಾಧಾ ಏನೋ ಜನ್ಮದಿನ ಶುಭಾಶಯ ಕೊಡ್ತಾರೆ.
ಹೇಳು.
ಯಾವ ಚೀಫ್ ಮಿನಿಸ್ಟರ್ ಇಂಥ ಮರ್ಯಾದೆ ಇರ್ಲಿಕ್ಕಿಲ್ಲ.
ಮೂರು ಸಾವಿರ ನಾಲ್ಕು ಸಾವಿರ ಹೋಗಿತ್ತು ಗಾಡಿ.
ಯಾಕೆ ಇರ್ಬೋದು? ಗೊತ್ತಲ್ಲ.
ಹ್ಮ್ ಹ್ಮ್ ಏನು ಸ್ನಾನ ಮಾಡಿ ಸಾಕು.
Many many happy birthday.
ಎರಡೂವರೆ ಸಾವಿರ ಏನೋ ಕೊಟ್ಟು ತಗೊಬಂದಿದ್ವಿ ಫ್ರೆಂಡ್ಸ್. ಮೂರು ಸಾವಿರನ ನಾಲ್ಕು ಸಾವಿರ ಏನೋ ಸೇರಿದ್ದು. ಹಂಗ ಕಟ್ ಮಾಡ್ಕೊಂಡು ಎರಡೂವರೆ ಸಾವಿರ ಏನೋ ಕೊಟ್ಟು ತಗೊಂಡಿದ್ವಿ. ಕೊನೆಗಂತೂ ಬೈಕ್ ಇಲ್ಲಾಂದ್ರೆ ಕಾರ್ ತಗೋಬೇಕಂತ ಅನ್ಕೊಂಡಿದ್ದೀವಿ. ಕೈಯಲ್ಲಿ ದುಡ್ಡಿಲ್ಲ, ಯಾವುದೂ ಇಲ್ಲ.
ಯಾಕೆ ಹೀಗೆ ಆಡ್ತಿದ್ಯಾ ರಾಧಾ? ರಾಧಾ, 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 ಮಾತು ಕೇಳು. ಅದನ್ನ ಕೇಳಕ್ ನೀನ್ ಯಾವನು?
ವಾಶ್ರೂಮಿಗೂ ಕೊಡಲ್ಲ ಅಂತಾರೆ ಫ್ರೆಂಡ್ಸ್. ಇಷ್ಟೋ ತನಕ ಹತ್ತು ಹತ್ತು ಇಟ್ಟಿದ್ಲು, ನೋಡಿದ್ರಲ್ಲ ನೀವೇ. ಊಟ ಮಾಡ್ತೀನಿ ಫ್ರೆಂಡ್ಸ್. ಎಂಟೂವರೆ ಆಯಿತು, ಒಂದು ಒಂಬತ್ತು ಗಂಟೆ ಶೋ ಸ್ಟಾರ್ಟ್ ಆಗ್ಬಿಡ್ತದೆ. ನಾನು ಊಟ ಮಾಡ್ತೀನಿ. ಏನೇ ಫ್ರೆಂಡ್ಸ್, ಏನೋ ಗೊತ್ತಿಲ್ಲ, ಯಾವ ಥರ ಡ್ಯಾಂಡ್ರಫ್ ಆಗತ್ತೆ ಗೊತ್ತಾ? ಒಂದೊಂದ್ಸಲ ಫುಲ್ ತೋರಿಸ್ತಿದ್ದೆ. ಫುಲ್ ತಲೆ ಡ್ಯಾಂಡ್ರಫ್ ಆಗುತ್ತೆ, ತಲೆ ತುರ್ಕೆ ಬರ್ತದೆ. ತಲೆ ತುರ್ಕೆ ಬಂತು ಅಂದ್ರೆ ಡ್ಯಾಂಡ್ರಫ್ ಆಯಿತು ಅಂತ. ನಾವು ಊಟ ಮಾಡಬೇಕು, ನಾವು ಊಟ ಮಾಡಬೇಕು. ಸಾರು ಬಿಸಿ ಮಾಡಿ ಫ್ರೆಂಡ್ಸ್, ಊಟ ಮಾಡ್ತೀನಿ. ಚಾರ್ವಿ ವಿಡಿಯೋ ಮಾಡ್ತಾರಂತೆ ನೋಡಿ ಫ್ರೆಂಡ್ಸ್. ಡ್ಯಾನ್ಸ್ ಮಾಡ್ತೀನಿ. ಊಟ ಮಾಡೋಣ ಅಂತ ಬಂದೆ ಫ್ರೆಂಡ್ಸ್. ಇವಳು ನಾನು ಹೋದೆಲ್ಲ ಹೋಗ್ಬರ್ತಾಳೆ. ಅದಕ್ಕೆ ಸ್ವಲ್ಪ ಸಾಂಬಾರು, ಅನ್ನ, ಉಪ್ಪಿನಕಾಯಿ, ಅನ್ನ ಸಾಂಬಾರು ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡೋದು. ಅನ್ನ ಸಾರು, ಹ್ಞೂ ಅನ್ನ ನಿ ಅನ್ ಅನ್ನ ಸಾರು, ಇದು ಸಾರು, ಉಪ್ಪಿನಕಾಯಿ, ಉಪ್ಪ ಅಷ್ಟೇ ಇಡೋಕೆ ಬರೋದು, ಉಪ್ಪಿನಕಾಯಿ ಇಡೋಕೆ ಬರೋಲ್ಲ. ಅವಳು ಸಾರು ಹಚ್ಕ ತಿನ್ನಲ್ಲ ಫ್ರೆಂಡ್ಸ್. ಅನ್ನ ಹುಡಿ ಅನ್ನ ತಿಂತಾಳೆ. ಆಮೇಲೆ ಬೇಡ ಮಗ, ಬೇಡ, ಅಲ್ಲೇ ಇಡು, ಅಲ್ಲೇ ಇಡು. ಊಟ ಮಾಡಿ ವಿಡಿಯೋ ಮಾಡಿದ್ರೆ ಆಯ್ತು. ಬೇಡ. ಕ್ಯಾಮ್ರಾ ಇದಾಗ್ಬಿಟ್ಟಿದೆ, ಎಲ್ಲೋ ಟಚ್ ಮಾಡೋದು. ಟಚ್ ಮಾಡಿದಾಳೆ ಅನ್ಸುತ್ತೆ, ಬ್ಲರ್ ಆಗ್ತದೆ. ಬಿಡು, ಊಟ ಮಾಡು. ಅವಳು ಸಾರು ಕುಡಿತಾಳೆ, ಅನ್ನ ಕಚ್ಕ ತಿನ್ನಲ್ಲ ಫ್ರೆಂಡ್. ಸೊಪ್ಪು ಸಾಂಬಾರು ಮಧ್ಯಾಹ್ನ ಮಾಡಿದ್ನಲ್ಲ, ಅದೇ ಸಾಂಬಾರು ಫ್ರೆಂಡ್. ಹಂಗೆ ಪಾಲಕ್ ಸೊಪ್ಪು ಸಾಂಬಾರು ತುಂಬ ಇಷ್ಟ ಫ್ರೆಂಡ್, ನಿಜ ಹೇಳ್ಬೇಕು ಅಂದರೆ.
ಇವಳು ಊಟದ ಮೇಲೆ ಅನ್ಸುತ್ತೆ, ಜಾಸ್ತಿ ತರಲ್ಲ, ತಂದ್ರೆ ಸಾಂಬಾರೇ ಮಾಡೋದು. ಪಾಲಕ್ ಪನ್ನೀರ್ ಮಾಡಬೇಕು ಒಂದಿನ ಅಂತ ಅನ್ಕೊಂಡಿದ್ದೀನಿ, ನೋಡಬೇಕು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಊಟ ಮಾಡ್ಕೊಬರ್ತೇನೆ. ಆಲ್ರೆಡಿ ಟೈಮ್ ಆಗೋಯ್ತು, ಎಂಟು ನಲ್ವತ್ತಾಯಿತು. ಬೇಗ ಬೇಗ ಊಟ ಮಾಡಿಬಿಟ್ಟು ಇದೇನು ನೋಡೋಣ ನೋಡಿ. ಊಟ ಮಾಡಿ ಕ್ವಾಟ್ಲೆ ಕಿಚನ್ ಬರ್ತದೆ ಫ್ರೆಂಡ್. ಆಯ್ತಲ್ಲ, ಇವತ್ತು ಮುಗೀತದೆ ಅನ್ಸುತ್ತೆ. ನೋಡಿಬಿಟ್ಟು ಮಲ್ಕೋಬೇಕು. ಆಮೇಲೆ ವೀಡಿಯೋ ಮಾಡ್ತೇನೆ, ಊಟ ಮಾಡಿ ಆಮೇಲೆ ವೀಡಿಯೋ ಮಾಡ್ತೇನೆ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್, ಎಲ್ಲ ಬೇಗ ಬೇಗ ಊಟ ಮಾಡಿ. Bye friends. ಇವತ್ತು ನಮ್ಮ ಓನರ್ ಮನೇಲಿ ಪಿತೃಪಕ್ಷ ಮಾಡಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಮನೇಲಿ ಹೋಳಿಗೆ ಕೊಟ್ಟಿದ್ರು, ಒಬ್ಬಟ್ಟು ಇದೆ, ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನೋಣ ಅಂತ ಫ್ರೆಂಡ್ಸ್. ಇಡೋಣ ಅಂತ ಅಂದ್ಕೊಂಡೆ, ಅಂದ್ರೆ ಆಲ್ರೆಡಿ ಅದು ಹೊಟ್ಟೆ ಎಲ್ಲ ಒಡೆದು ಅದ್ರೊಳಗೆ ಇರೋದೆಲ್ಲ ಹೊರಗೆ ಬಂದುಬಿಟ್ಟಿದೆ. ಪಾಪು ಪಚ ಪಚ ಅಂತ ತಿನ್ಬೇಕಾರೆಲ್ಲ ಮುರಿದು ಮುರಿದು ಪುಡಿ ಪುಡಿ ಎಲ್ಲ ಮಾಡಿಬಿಟ್ಟಾರೆ. ಅದು ಬೆಳಗ್ಗೆ ತನಕ ಜೀವ ಇರುತ್ತೆ ಅನ್ನೋ ಹೇಳಲಿಕ್ಕಾಗಲ್ಲ. ಅದಕ್ಕೆ ಅದು ನಾನು ತಿಂದ್ಬಿಟ್ರೆ ಅದಕ್ಕೆ <laughs> ಮುಕ್ತಿ ಪ್ರ ಏನೋ ಕೊಟ್ಟಂಗೆ ಆಗ್ಬಿಡ್ತದೆ. ಸೊ ಅದಕ್ಕೆ ನಾನು ತಿನ್ನೋಣ ಅಂತ. ಚಾರಿ ತಿನ್ನಲ್ಲ ಸ್ವೀಟ್ ಜಾಸ್ತಿ, ಸ್ವಲ್ಪ ಏನಾದ್ರು ತಿನ್ನಂಗೆ ಮಾಡ್ತಾಳೆ. ತುಪ್ಪ ಹಾಕ್ಬಿಟ್ರೆ ಮುಟ್ಟೋದೇ ಇಲ್ಲ, ತುಪ್ಪ ವಾಸನೆ ಅಂದ್ರೆ ಆಗಲ್ಲ ಅನ್ಸುತ್ತೆ ಅವಳಿಗೆ, ಆಗಲ್ಲ. ಚೆನ್ನಾಗಿದೆ, ಬಟ್ ಜಾಸ್ತಿ ಹೂರಣ ಇಲ್ಲ, ದಪ್ಪ ಮಾಡಿದ್ದಾರೆ, ಹಿಟ್ಟು ದಪ್ಪ ಇದೆ, ಅದ್ರೊಳಗೆ ಹೊಟ್ಟೆ ಹೊಟ್ಟೆ ಒಳಗಿರೋ ಹೂರಣ ಸ್ವಲ್ಪ ಹಾಕಿದ್ದಾರೆ. ಸೊ ಅದಕ್ಕೆ ಅಷ್ಟು ಸ್ವೀಟ್ ಅನ್ಸಲ್ಲ, ಮತ್ತು ಅಷ್ಟು ಅನ್ಸಲ್ಲ. ಅವರು ಕಡಲೆಬೇಳೆ ಜಾಸ್ತಿ ಹಾಕಿಲ್ಲ, ಎಲ್ಲ ಮೀಡಿಯಮಲ್ಲಿ ಹಾಕಿ ಮಾಡಿದ್ದಾರೆ, ಅದು ಹಿಂಗೋ ಮಾಡಿದ್ದಾರೆ, ಬಟ್ ಚೆನ್ನಾಗಿದೆ. ಓಕೆ, ಚಾವಿ ನೋಡಿ ಅಕ್ಷಿ ಅಕ್ಷಿ ಅಂತಿದ್ದಾರೆ ನೋಡಿ ನೋಡಿ ಫ್ರೆಂಡ್ಸ್. ಓಕೆ, ತಿನ್ನೋಣ ಹೇಗಿದೆ ಅಂತ. ಆ್ಯಕ್ಚುಲಿ ಅದು ಬೆಳಗ್ಗೆ ಸಾರಿ ಮಧ್ಯಾಹ್ನ ತಿನ್ನೋಕೆ ಹೋದೆ, ಚಾವಿ ಎಲ್ಲ ಪುಡಿ ಪುಡಿ ಮಾಡಿಬಿಟ್ಟಿಲ್ಲ, ನನಗೇನು ಟೇಸ್ಟ್ ಸಿಕ್ಕಿಲ್ಲ ಫ್ರೆಂಡ್. ಇವಾಗ ಹೆಂಗಿದೆ ಅಂತ ಅದು ಹೇಳಲ್ಲ, ಜಾಸ್ತಿ ಸ್ವೀಟ್ ಏನಿಲ್ಲ, ಲೈಟಾಗಿದೆ, ಹೂರಣ ಜಾಸ್ತಿ ಇಲ್ಲ ಫ್ರೆಂಡ್. ಅದೇ ನಾವು ಮಾಡಿದ್ರೆ ಹೆಂಗಾಗತ್ತಂದ್ರೆ ಫ್ರೆಂಡ್, ಹೂರಣ ಜಾಸ್ತಿ ಹಾಕ್ತೀವಲ್ಲ, ಹಿಟ್ಟು ಹಿಟ್ಟು ಅನ್ಸೋಕಿಲ್ಲ. ಇವ್ರದ್ದು ಸ್ವಲ್ಪ ಹಿಟ್ಟು ಜಾಸ್ತಿ ಇದೆ, ಹೂರಣ ಕಡಿಮೆ ಇದೆ. ಒಟ್ನಲ್ಲಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳೋದು, ಚೆನ್ನಾಗಿದೆ. ಹ್ಞೂ
ನಾನು ಇಷ್ಟಿಂದ ಮಾಡ್ತಾ ಇದ್ದಾರೆ ಅಂತಾನೆ ಹ್ಯಾಟ್ಸ್ ಆಫ್ ಅಂತ ಹೇಳಿದ್ರು. ನೀವು ಅಷ್ಟೇ ಸಾಕು ಅಂತ ಅನ್ನೋ ಬೇಕು ಏನು ಅಂತ ಹೇಳ್ಬೇಡಿ.
ಅದರಲ್ಲಿ ಮೇಡಮ್ ಎಲ್ಲಾನು ಅಡಿಗೆ ಆಗುತ್ತೆ. ನಮ್ಮ ಪರಿಪೂರ್ಣತೆ ಇಲ್ಲ. ಇದ್ರಲ್ಲಿ ಅಡಿಗೆ ಮಾಡೋಣ ಅಂದ್ರೆ ನಾನು ನಾಲ್ಕೈದು ಕೊಟ್ಟರೆ ಅಡಿಗೆ ಆಗುತ್ತೆ.
ಬಟ್ ಈಗ ನಾವು ಐಟಮ್ ಕೊಡಲ್ಲ ಅಂತ ಹೇಳಿದ್ವಲ್ಲ.
ಮಾಡೋಣ.
All the best, madam.
Thank you madam.
Sharmita, ಇದೇನೇನೋ ಅನ್ಕೊಂಡು.
ಹ್ಞೂ ಫ್ರೆಂಡ್ಸ್, ಹೋಳಿಗೆ ಎಲ್ಲ ತಿನ್ಕೊಬಂದೆ, ಹಣೆ ಬಿಚ್ಕೊಂಡಿದ್ದೆ. ಹೋಳಿಗೆಲ್ಲ ತಿಂದು ಪಾತ್ರೆ ಎಲ್ಲ ತೊಳೆದು ಕ್ವಾಟ್ಲೆ ಕಿಚನ್ ನೋಡಾಯಿತು. ಚಾವಿ ನಿದ್ದೆ ಬಂದಿದೆ, ಮಲ್ಕೊತಾ ಇದ್ದಾಳೆ. ಕಣ್ಣಿಗೇನು ತಾಪಿಸೋಣ. ಹಾಂ, ಅಂತೂ ಇಂತೂ ಎಲ್ಲನೂ ಮುಗೀತು. ಚಾವಿ ಆಟನೂ ಮುಗೀತು, ಚಾವಿ ನಿದ್ದೆ ಬಂದೋಯ್ತು, ಮಲಗಿಸ್ಬೇಕು. ಅವಳು ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡು ಆದರೆ ಎದ್ದಿದ್ದಾಳೆ, ಇವಾಗ ಬೇಗ ಮಲ್ಕೊಂಡ್ಳು. ಓಕೆ ಫ್ರೆಂಡ್ಸ್, ಎಲ್ಲರೂ ಊಟ ಆಯಿತಾ? ನಂದಂತೂ ಊಟ ಆಯಿತು. ಊಟ ಮಾಡಿಬಿಟ್ಟು ಹೋಳಿಗೆ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಆಯ್ತು, ಪಾತ್ರೆ ಎಲ್ಲ ತೊಳೆದು ಕ್ಲೀನೆಲ್ಲ ಮಾಡಿ ಕಸ ಎಲ್ಲ ಎತ್ತಿಟ್ಟು ಇವಾಗ ಚಾರ್ವಿ ಮಲಗಿಸ್ಬಿಟ್ಟು ನಾನು ಮಲ್ಕೊತೀನಿ. ಅದು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅವೇ ನಿದ್ದೆ ಬರುತ್ತೆ ಫ್ರೆಂಡ್ಸ್. ಒಂದೊಂದ್ಸಲ ನಿದ್ದೆ ಅದಾದಮೇಲೆ ನಿದ್ದೆ ಹೋಗ್ಬಿಡ್ತದೆ, ಈ ಥರ ಆಗುತ್ತೆ. ಇನ್ನೇನು ಮಾಡೋದು ಫ್ರೆಂಡ್ಸ್? ಓಕೆ, ಇನ್ನೇನಿಲ್ಲ ಫ್ರೆಂಡ್ಸ್. ಚಾರ್ವಿ ಮಲ್ಕೊಬಿಡ್ತು ಅಂದರೆ ಇದೇ ಆಗಲ್ಲ, ಒಬ್ಬಳೇ ಇರೋಕೆ ಆಗಲ್ಲ, ಅವಳ ಪಕ್ಕನೇ ಇರಬೇಕು, ಮಾತಾಡ್ಲಿಕ್ಕಾಗಲ್ಲ. ನಾನು ಜಾಸ್ತಿ ಮಾತಾಡಲ್ಲ ಅಂತ ಹೇಳಿದ್ದೀನಿ ನಿಮಗೆ. ಏನಿದ್ರು ಚಾರ್ವಿದೆ ಜಾಸ್ತಿ ವಿಡಿಯೋ ಮಾಡ್ತೀನಿ ಅಂತ, ಚಾರ್ವಿದೆ ವಿಡಿಯೋ ಜಾಸ್ತಿ ಮಾಡಿದ್ದೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ನಿಮ್ಮದು ಸಪೋರ್ಟ್ ಮಾಡಿ. ಏನು ನಾನು ನನಗೂ ತುಂಬ ಆಸೆ ಇದೆ ಫ್ರೆಂಡ್ಸ್, ನನಗೂ ತುಂಬ ಆಸೆ ಇದೆ. ಏನು ಅಂದರೆ ಸದ್ಯಕ್ಕಾಗಲ್ಲ ಗೊತ್ತು, ಆದರೆ ಪ್ರಯತ್ನ ಪಡೋಣ ಅಂತ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಇವಾಗಲ್ಲ ಆದರೂ ಇನ್ನೊಂದು ಸ್ವಲ್ಪ ದಿನಕ್ಕಾದರೂ ನಾನು ಎಲ್ಲರ ಥರನೂ ಇವು ಸ್ವಲ್ಪ ಲೆವೆಲಲ್ಲಿ ಯೂಟ್ಯೂಬ್ ಚಾನಲ್ಲು ನಂದು ಆಗತ್ತೆ, ನಾನು ಬೆಳಿತೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲರೂ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮೇನ್ ನಿಮ್ಮ ಒಬ್ಬೊಬ್ಬರು ಒಂದೊಂದು ಸಬ್ಸ್ಕ್ರೈಬ್ ತುಂಬಾ ಇಂಪಾರ್ಟೆಂಟು. ನಂಗೆ ಇಲ್ಲಾಂದರೆ ನನಗೆ ವೀಡಿಯೋ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಇವಾಗ ಸಬ್ಸ್ಕ್ರೈಬ್ ಇಲ್ಲ, ವ್ಯೂಸ್ ಇಲ್ಲ, ವಾಚ್ ಟೈಮ್ ಇಲ್ಲ ಅಂತಕೊಳ್ಳೋಣ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಆಯಿತು ಯಾರು ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ಎಂಡ್ ತನಕ ಮಾಡಿ. ಚಾರ ಇದ್ಲು ಅನ್ಸುತ್ತೆ, ಎಲ್ಲೆಡೆ ಚಾರ ಎಲ್ಲೋ ಅಂತ ಬಂದದೆ ನನ್ನ ಮಗಳಿಗೆ ಒದ್ದಾಡ್ತಾರೆ. ಇದು ನೋಡಿ ಫ್ರೆಂಡ್ಸ್, ಈ ವೈಟ್ ಕಲರು ಈ ವೈಟ್ ಕಲರ್ ಪ್ಯಾಂಟಿಗೆ ಕುಂಕುಮ ಹಚ್ಕೊ ಕೂತಿದ್ದಾಳೆ. ನಾನು ನೋಡ್ಬಿಟ್ಟು ಬೈತಾ ಹಿಂಗೆ ತಿಕ್ಕೊಂಡು ಪ್ಯಾಂಟಿಗೆ ಹಚ್ಕೊಬಿಟ್ಟಿದ್ದಾಳೆ. ನಾನು ಏನು ಮಾಡ್ತಿದ್ದಾಳೆ ಅಂತ ನೋಡ್ರಿ ಕುಂಕುಮ ಗೊತ್ತಾಗೋಯ್ತು ನನಗೆ. ನಾನು ಹೆದರ್ಸ್ತೀನಿ ಫ್ರೆಂಡ್, ನಿಜಾನ. ತುಂಬ ಕೀಟ್ಲೆ, ತಡ್ಕೊಳ್ಲಿಕ್ಕಾಗಲ್ಲ, ಏನೋ ಒಂದು ವಸ್ತು ಹಾಳು ಮಾಡ್ತಿದ್ದಾಳೆ ಇದೆಲ್ಲ ಅಂದಾಗ ಎಲ್ಲರೂ ಒಂದೊಂದ್ಸಲ ಕೈ ಎತ್ತಿದ್ದೀನಿ. ಎಲ್ಲ ಅಪ್ಪ ಅಮ್ಮನೂ ಮಾಡ್ತಾರೆ, ಮಾಡಲ್ಲ ಅನ್ನೋದು ಯಾರೂ ಇರಲ್ಲ. ಬಟ್ ಹೆವಿ ಕೀಟ್ಲೆ ಇವಳು, ತುಂಬಾ ಕೀಟ್ಲೆ. ಹೇಳಿ ಒಂದೇ ಒಂದು ಮಾತು ಕೇಳಲ್ಲ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಮ್ಮ ಮಕ್ಕಳು ಇನ್ನೊಬ್ರ ಮುಂದೆ ಕೆಟ್ಟವ್ರು ಅಂತ ಹೇಳ್ಸ್ಕೊಬಾರ್ದಲ್ವ, ಅದಕ್ಕೆ ನಾವು ಸ್ವಲ್ಪ ಬುದ್ಧಿ ಕಲಿಸ್ಬಿಡ್ತೀವಿ. ಅವರಪ್ಪ ಒಂದು ಮಾತು ಬೈಯಲ್ಲ, ಹೊಡೆಯಲ್ಲ. ನನ್ನ ನಾನೇನಾದರೂ ಕೈ ಎತ್ತರೆ ನನಗೆ ಬೈತಾರೆ, ಹೊಡಿಬೇಡ ಹೊಡಿಬೇಡ ಅಂತಾರೆ. ಅಷ್ಟು ಕೀಟ್ಲೆ. ನಮ್ಗೆ ಸ್ವಲ್ಪ ಅವರಪ್ಪನ ಅವರಪ್ಪ ಹೆದರಿಸ್ತಾರೆ, ಅದಕ್ಕೊಂದು ಹೆದರ್ತಾಳೆ, ಹೊಡೆಯಲ್ಲ, ಯಾವ ಕಾರಣಕ್ಕೂ ಹೊಡೆಯೋದಿಲ್ಲ, ಹೆದರಿಸ್ತಾರೆ. ಅವ್ರು ಸ್ವಲ್ಪ ಗಡಸ್ದ ಧ್ವನಿ ಅಲ್ಲ, ಏ ಅಂದರೆ ಸಾಕು ಅಲ್ಲೇ. ನಾನು ಏ ಅಂದ್ರೂ ಕೇಳಲ್ಲ, ಹೆಂಗೆ ಮಾಡಿದ್ರೇ ಕೇಳೋದವಳು ಬಿಡಿ. ನಾನು ಜಾಸ್ತಿ ಹೊಡೆಯಲ್ಲ ಫ್ರೆಂಡ್ಸ್, ಜಾಸ್ತಿ ಹೊಡೆಯಲ್ಲ. ಅವಳು ಅವಳಿಗೆ ನೋವಾಗುವಂಥದ್ದು ಏನಾದರೂ ಒಂದು ಆಯಿತು, ಅವ್ನು ಮಾಡ್ತಾಳೆ ಅಂದಾಗ ಅದು ತುಂಬ ಅತಿ ಮೀರಿ ಅತಿ ಪಿತಿ ಮಿತಿ ಎಲ್ಲ ಮೀರಿ ಹೋದಾಗ ಒಂದು ಹಿಂಗೆ ಮಾಡಿ ಹೊಡಿತೀನಿ ಅಷ್ಟೆ. ಓಕೆ ಬಿಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಅದೇ ಹೇಳಿದ್ದೀನಲ್ಲ, ಇನ್ನು ಚಾರ್ವಿದೇ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಇವಾಗ ಚಾರ್ವಿದೇ ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಮತ್ತು ಏನಂದರೆ ಫ್ರೆಂಡ್ಸ್ ಎಲ್ಲ ನೋಡಬೇಕು, ಹಸ್ಬೆಂಡ್ ಬಂದು ಬರ್ತೀನಿ ಅಂತ ಅಂತಿದ್ದಾರೆ. ಇನ್ನೊಂದು ಎರಡು ದಿನ ಬಿಟ್ಟು ಬರ್ತಾರೇನೋ ಗೊತ್ತಿಲ್ಲ. ಯಾಕಂದರೆ ಡ್ಯೂಟಿ ಬಿಟ್ಟು ಬಂದರೆ ವಾಪಸ್ ಹೋದಾಗ ಡ್ಯೂಟಿ ಸಿಗೋಲ್ಲ ಫ್ರೆಂಡ್ಸ್. ಅದು ಡ್ರೈವರ್ ಕಷ್ಟ, ಡ್ರೈವರಿಗೆ ಗೊತ್ತೆ. ಒಂದು ಅದೇ ಹೇಳೋಕೆ ಹೋದ್ನಲ್ಲ, ಒಂದು ಕೆಲಸ ಮಾಡ್ತಾಯಿದ್ರೆ ಬಾಡಿ ಪೇನ್ ಬರುತ್ತೆ, ರೆಸ್ಟ್ ಮಾಡೋಣ ಅನ್ಸುತ್ತೆ. ರೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ಡ್ಯೂಟಿ ಮಾಡಲಿಕ್ಕೆ ಡ್ಯೂಟಿ ಇರಲ್ಲ, ಈ ಥರ ಆಗಿರುತ್ತೆ ಫ್ರೆಂಡ್ಸ್. ಅದು ಇಲ್ಲ ಇದಿಲ್ಲ ನಂಗೆ ಆಗೋದಿಲ್ಲ. ಅದಕ್ಕೆ ಅವರು ಇವಾಗ ಒಂದು ಎರಡು ದಿನ ಕಂಟಿನ್ಯೂಸ್ ಆಗಿ ಡ್ಯೂಟಿ ಇದೆ, ಮುಗಿಸ್ಕೊಂಡು ಮನೆಗೆ ಬರ್ತೀನಿ ಅಂತ ಅಂದಿದ್ದಾರೆ. I think Navratri start ಆಗುತ್ತಲ್ಲ, ನೋಡ್ಬೇಕು ಇನ್ನು ಡ್ಯೂಟಿ. ನಮ್ಮ ಯಾವುದಕ್ಕೂ ನಮ್ಮದೇ ಸ್ವಂತ ಇರಬೇಕು ಫ್ರೆಂಡ್ಸ್. ನಮ್ಮದೇ ಸ್ವಂತ ಇದ್ರೇ ಇವತ್ತು ಕೆಲಸ ಮಾಡಿಲ್ಲ ಅಂದರೆ ನಾಳೆ ಕೆಲಸ ಮಾಡಿದ್ರೂ ಆಗ್ಬಿಡತ್ತೆ. ಅದು ಬೇರೆಯವ್ರದ್ದು ಅಂದ್ಕೊಳ್ಳೆ ಇವತ್ತು ಮಾಡಬೇಕು, ನಾಳೆನೂ ಮಾಡಬೇಕಾಗತ್ತೆ. ನೋಡೋಣ ಫ್ರೆಂಡ್ಸ್. ಹ್ಞೂ ಯಾವಾಗ ಬರ್ತಾರೆ ಏನಂತ ಫೋನ್ ಮಾಡಿಲ್ಲಪ್ಪ ಏನು, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರಾಗೆ ಮಾಡಲಿ ಅಂತ ನಾನು ಸುಮ್ಮನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನು ಮಾಡ್ತೀನಿ, ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಪದೇ ಪದೇ ಸಬ್ಸ್ಕ್ರೈಬ್ ಆಗಿ ಆಗಿ ಅಂತ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ಬಟ್ ನಂಗೆ ತುಂಬ ಇಂಪಾರ್ಟೆಂಟು. ಸೊ ಅದಕ್ಕೆ ನಾನು ಒಂದಲ್ಲ ಎರಡು ಸಲ ಹೇಳ್ತಾನೆ ಇರ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ವೀಡಿಯೋನ ಎಂಡ್ ತನಕನೂ ನೋಡಿಬಿಡಿ, ನೋಡಿ ಲೈಕ್ ಮಾಡಿ friends. Okay friends, bye, good night, take care, thank you.